ಅಂದರೆ ಸರ್ವೆ ನಂಬರ್ 16/1, 16/2 ಕೃಷಿ ಭೂಮಿ, ಅಂದರೆ ಕೃಷಿ ಬೆಳೆ ಇಡುವಂತಹ ರಾಗಿ ಬೆಳೆಯುವಂತಹ ಭೂಮಿ. ನಾವು ಆ ಜಮೀನಲ್ಲಿ 2 ತಿಂಗಳ ಮುಂಚೆ ಮಳೆ ಬೆಳೆಗೆ ರಾಗಿ ಹಾಕಿದ್ವಿ. ಅಂದರೆ ಆ ಅದ್ದಿಗಿಡದಳ್ಳ ನೀರಿನ ಮೂಲ ಒಂದುಗೊಂಡಂಗೆ ನಮ್ಮ ಜಮೀನು ಇರುವಂಥದ್ದು. ಸೊ ಅದರಲ್ಲಿ ಅಕ್ರಮವಾಗಿ ಏನು ಸಡ್ಡುಗಳನ್ನು ಕಟ್ಟಿದ್ದಾರೆ ಯಾವುದೇ ನಕಲಿ ಹಕ್ಕುಪತ್ರದ ಆಧಾರದ ಮೇಲೆ. ಅವರು ನಮ್ಮ ಕೃಷಿ ಭೂಮಿ ನಮಗೆ ಸೇರ್ಪಟ್ಟಿದ್ದು, ಅದು ನಮ್ಮದು ಅಂತೇಳಿ ಅಲ್ಲಿ ಬೆಳೆದಂತಹ ಬೆಳೆಯನ್ನು ಬೆಳಗ್ಗೆ ಆ ಒಂದು ಪೈರನ್ನು, ಅಂದರೆ ಬೆಳೆದಿರೋ ರಾಗಿನ ಕೊಯ್ದು ಹಾಕಿರೋದು ಸರ್. ಅದನ್ನು ನೋಡಿ ನಾವು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ಬೆಳೆ ಈ ಥರ ಕೊಯ್ದು ಹಾಕಿದ್ದಾರೆ. ಮತ್ತು ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪ್ರತಿ ಸರಿ ಉಳಬೇಕಾದ್ರೂ ಬಿತ್ತಬೇಕಾದ್ರೂ ರಾಗಿ ಏನೇ ಬೆಳೆ ಇಟ್ಟರೂ ಕೂಡ ರಾತ್ರಿ ಅಥವಾ ಬೆಳಗ್ಗೆ ನಮಗೆ ಗೊತ್ತಿಲ್ಲದೆ ಅಲ್ಲಲ್ಲೇ ಕೊಯ್ದು ಅದು ನಾಶ ಮಾಡ್ತಿದ್ದಾರೆ. ಹಾಗಾಗಿ ಕೃಷಿ ಭೂಮಿ ಮತ್ತು ಬೆಳೆಗೆ ನಾಶ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಏನಾದರೂ ಇದ್ದರೆ ಅದು ಕಂಪ್ಲೇಂಟ್ ಕೊಡ್ಬೋದು ಅಥವಾ ಏನಾದರೂ ಸಂಬಂಧಪಟ್ಟ ಇಲಾಖೆಗೆ ದೂರು ಕೊಡ್ಬೋದೇ ಹೊರತು ಬೆಳೆದಂತಹ ಬೆಳೆಯನ್ನು ನಾಶ ಮಾಡಲಿಕ್ಕೆ ಯಾರಿಗೂ ಕೂಡ ಹಕ್ಕಿಲ್ಲ ಸರ್. ಹಾಗಾಗಿ ನಮ್ಮ ತಾಯಿಯವರು ಕಣ್ಣಲ್ಲಿ ನೀರು ಹಾಕ್ಕೊಂಡು ಈ ಥರ ಬೆಳೆನೆಲ್ಲ ಹಾಳು ಮಾಡಿದ್ದಾರೆ, ಕೊಯ್ದು ಹಾಕಿದ್ದಾರೆ ಅಂತೇಳಿ ಅನ್ನ ತಿನ್ನೋ ಅನ್ನ ಅದನ್ನು ನಾಶ ಮಾಡಿದೆ ಸರ್. ಅದಕ್ಕಾಗಿ ನಾನು ಇವತ್ತು ಸಂಬಂಧಪಟ್ಟ ಇಲಾಖೆಗೆ ದೂರು ಕೊಟ್ಟಿದ್ದೀನಿ, ಅವರು ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದಾರೆ ಸರ್.
ಈಗ ನಕಲು ಅಂತ ಹೇಳ್ತಾ ಇದ್ದಾರೆ, ಹಕ್ಕುಪತ್ರ ಕೊಡಬೇಕಾದ್ರೆ ರಾಜಕಾಲುವೆ ಅಂತಕ್ಕಂಥದ್ದು ಪಂಚಾಯತಿ ಅವ್ರ ಗಮನಕ್ಕೆ ನೀವು ತಂದಿಲ್ವಾ ಅಥವಾ ಹೇಗೆ ಏನಾಯಿತು ಅಂತೇಳಿ?
ಸರ್, ಇದು 1992ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತೇಳಿ ಅದು ವಿಷಯ ಆಗಿದೆ. ಆದರೆ ಆ ಸಮಯದಿಂದ ನಮ್ಮ ತಂದೆಯವರು ಹಲವಾರು ಇಲಾಖೆಗಳಿಗೆ ಓಡಾಡಿದ್ದಾರೆ, ದೂರುಗಳು ಕೊಟ್ಟಿದ್ದಾರೆ, ಅವೆಲ್ಲ ಅರ್ಜಿ ನಮ್ಮ ಹತ್ರ ಇದೆ. RTL ಹಾಕಿದ್ದಾರೆ, ಅರ್ಜಿ ಕೊಟ್ಟು ಹಿಂಬರಗಳು ತೊಗೊಂಡಿದ್ದಾರೆ. ಯಾವುದೇ ಹಕ್ಕುಪತ್ರ bidalapura ಗ್ರಾಮದ ಹದ್ದುಗಿಡದ ಹಳ್ಳದಲ್ಲಿ ಕೊಟ್ಟಿಲ್ಲ. ಹದ್ದುಗಿಡದ ಹಳ್ಳ ನೀರಿನ ಮೂಲ, ಅದು ಪರಿವರ್ತನೆಗೆ ಅವಕಾಶ ಇಲ್ಲ. ಮತ್ತು ಅದನ್ನು ಯಾವುದೇ ಕಾರಣಕ್ಕೂ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸೇರಿರುವಂಥ ಜಾಗ ಸರಿಸುಮಾರು 4 ಎಕರೆ, ಆ ಜಾಗ ಪಂಚಾಯತಿಯವರಿಗೆ ಬರೋಲ್ಲ ಸರ್. ಅವರು ಆ ನಕಲಿ ಹಕ್ಕುಪತ್ರದ ಆಧಾರದ ಮೇಲೆ ಖಾತೆಗಳು ಮಾಡಿ ಕೊಟ್ಬಿಟ್ಟಿದ್ದಾರೆ. ಇಲ್ಲಿರುವಂಥ PDOಗಳು ಏನು ಮಾಡಿದ್ದಾರೆ, ಅದನ್ನು ಪರಿಶೀಲನೆ ಮಾಡಬೇಕಾಯ್ತು. ಹಕ್ಕುಪತ್ರ ಒರಿಜಿನಲ್ ಇದೆಯಾ, ಮೂಲ ದಾಖಲೆ ಏನು, ಅದು ಕರೆಕ್ಟ್ ಇದೆಯಾ ನೋಡ್ದೇನೆ ಖಾತೆಗಳು ಮಾಡಿ ಕೊಟ್ಬಿಟ್ಟಿದ್ದಾರೆ. ಅವರು ಅದನ್ನು ಆಧಾರ ಮಾಡಿಕೊಂಡು ಈ ಸ್ವತ್ತುಗಳು ಮಾಡಿಕೊಂಡು ಇವತ್ತು ಅಲ್ಲಿ ಅತಿಕ್ರಮಣ ಮಾಡಿ ಸಡ್ಡುಗಳನ್ನು ಕಟ್ತಿದ್ದಾರೆ, ನೀರಿನ ಮೂಲವನ್ನು ಮುಚ್ಚಾಕ್ತಿದ್ದಾರೆ ಸರ್.
ಓಕೆ, ಈಗ ಯಾರು ಸರ್ ನೇರ ಆಪದ್ಧತಿ, ಯಾರು ವ್ಯಕ್ತಿ ಯಾರು?
ಸರ್, ಇವತ್ತು ನಮ್ಮ ಜಮೀನು ಏನು 16/1, 16 ಬಾರ್ ಜಮೀನು, ಅದಕ್ಕೆ ಒಂದು ಗುಂಟೆ ಇರುವಂಥ ಜಾಗ. ನಾವು ಅಲ್ಲಿ ನೀರೇನು ಮಳೆ ನೀರು ಬರ್ತಾ ಇತ್ತು, ನಾನು ಚಿಕ್ಕುಡಿನಿಂದ ನೋಡ್ತಾ ಇದ್ದೀನಿ. ಆ ನೀರಿನಿಂದ ನಾವು ಬೆಳೆ ತೆಗಿತಿದ್ರು ನಮ್ಮ ತಂದೆ ತಾಯಿ. ನಾನು ಹಳ್ಳದಲ್ಲಿ ಇಳಿದು ನಾವು ಜಮೀನಿಗೆ ಹೋಗಬೇಕಾಯಿತು. ಕಾಲಾನಂತರ ಹಕ್ಕುಪತ್ರ ಇದೆ, ನಮ್ಮ ಖಾತೆ ಇದೆ ಅಂತೇಳಿ ಅವ್ರು ಅದನ್ನು ಮುಚ್ಕೊಂಡ್ರು, ಅಲ್ಲಿ ಸಡ್ಡುಗಳನ್ನು ಕಟ್ಟಿದ್ರು. ಆದರೆ ಅದು ಇವತ್ತು ಏನು ಜಯಂತ್ ಅಂತೇಳಿ ಮತ್ತು ಶಿವಮೂರ್ತಿ ಅಂತೇಳಿ ಮತ್ತು ಪುಷ್ಪಾ ಮುನ್ರಾಜ್ ಅಂತೇಳಿ ಅವ್ರು 4 ಜನಕ್ಕೆ ಏನೋ ಅದು ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತೇಳಿ ಹೇಳಿದರು. ಆದರೆ ಆ ಹಕ್ಕುಪತ್ರದಲ್ಲಿ ಸರ್ ಮೇನ್ ನೋಡಬೇಕಾದ ಅಧಿಕಾರಿಗಳು ಅಲ್ಲಿ ಆಜು ಬಾಜು ಅಂದರೆ ಏನು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ ಹೇಳಿ ಆ ಒಂದು ಇದು ಮಾಡಿರ್ತಾರೆ. ಆ ಹಕ್ಕುಪತ್ರದಲ್ಲಿ ನಮ್ಮ ಜಮೀನು ಹೆಸರೇ ಇಲ್ಲ. ಹಕ್ಕುಪತ್ರದ ಚೆಕ್ ಬಂದಿ ಅಂತ ನಿಗದಿ ಮಾಡಿರ್ತಾರೆ ಹಕ್ಕುಪತ್ರ ಕೊಡಬೇಕಾದ್ರೆ. ಇಂಥ ಜಮೀನು ಹತ್ರ ಇಂಥವನಿಗೆ ಹಕ್ಕುಪತ್ರ ಕೊಟ್ಟಿರ್ತೀವಿ, ಇಂಥ ಸೀರಿಯಲ್ ನಂಬರ್ ಕೊಟ್ಟಿರ್ತೀವಿ ಅಂತ ಇರುತ್ತೆ. ಅದರಲ್ಲಿ ಯಾವುದೇ ನಮ್ಮ ಜಮೀನು ಹೆಸರಿಲ್ಲ, ಅವರಿಗೆ ನಮ್ಮ ಜಮೀನು ಹತ್ರನೇ ಕೊಟ್ಟಿರುವಂಥದ್ದಿಲ್ಲ ಸರ್. ಹಾಗಾಗಿ ಆ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು, ಆಗಿರೋಂಥ ಖಾತೆಗಳನ್ನ ವಜಾ ಮಾಡಬೇಕು. ದಯಮಾಡಿ ನೀರಿನ ಮೂಲವನ್ನು ನೀರಿನ ಮೂಲವಾಗಿ ಉಳಿಸ್ಕೊಡ್ಬೇಕು ಅಂತ ಸರ್ಕಾರದ ಹತ್ರ, ಅಧಿಕಾರಿಗಳ ಹತ್ರ ಮನವಿ ಮಾಡ್ತಾ ಇದ್ದೀವಿ ಸರ್.
ಓಕೆ, ನಿಮ್ಮ ಹೆಸರು?
ನಾವು ಚಿಕ್ಕ ಹುಡುಗರನ್ಕಿದ್ದು ನೀರಿನ ಮೂಲನೇ. ನಾವು ಚಿಕ್ಕ ಹುಡುಗರನ್ಕೂ ನಮ್ಗೆ ಇವಾಗ 55 ವರ್ಷ ನಮ್ಗೆ, ಅವಾಗನೂ ಯಥೇಚ್ಛವಾಗಿ ನೀರು ಬರ್ತಾಯಿದ್ದು.
ಏನು ಹಂಗಾಗಿ ಇದು ಏಕ್ಸ್ಕೊ ಆಲ್ದ ಮರಗಳಿತ್ತು. ಹಿಂದೆ ಏನು ಮಾಡಿದ್ ನಮ್ಗೆ ಗೊತ್ತಿಲ್ಲ. ಆಲ್ದ ಮರಗಳ ತೆಗೆದ್ರು, ಇಲ್ಲಿ ಸೈಟ್ಲಂತ ಮಾಡಿದ್ರು, ಅದು ನಮ್ಗೆ ಗೊತ್ತಿಲ್ಲ, ಸರಿಯಾಗಿ ಮಾಹಿತಿ ಗೊತ್ತಿಲ್ಲ. ನಾವು ಚಿಕ್ಕ ಹುಡುಗರಲ್ಲ, ಹಂಗಾಗಿ ನಮ್ಗೆ ಗೊತ್ತಿಲ್ಲ. ಒಟ್ನಾಗಿ ನೀರು ಸರ್ಕಾರಿ ಜಾಗನೇ ಇದು. ನೀರಿನ ಜೇರಿ ಅಂತ ಹೇಳ್ತಾರೆ. ಅವತ್ತಿನಕ್ಕೂ ಪಾಣಿ ಐತೆ ನೀರಿನ ಜೇರಿ, 4 ಎಕರೆ ಸರ್.
ನಿಮ್ಮ ಹೆಸರು?
ಶ್ರೀನಿವಾಸ್.
ಶಿವಕುಮಾರ ಅಧ್ಯಾಯ ಏನು ಮಾಡ್ತಾನಂದರೆ ಪದೇ ಪದೇ ನಮಗೆ ಸುಳ್ಳು ಕಂಪ್ಲೇಂಟ್ ಕೊಡ್ತಾನೆ. ಏನು ಅವನ ಉದ್ದೇಶ ಏನು? ಸರ್ಕಾರ ನಮಗೆ ಹಕ್ಕುಪತ್ರ ಕೊಟ್ಟಿದೆ ನೋಡಿ, ಇಲ್ಲಿ ಸುಮಾರು 36 ಕುಟುಂಬಕ್ಕೆ ಯಾವ ಥರ ಕೊಟ್ಟಿದೆಯೋ ಅದೇ ರೀತಿ ಇಲ್ಲಿ ನಮಗೂ ಸಹ ಹಕ್ಕುಪತ್ರ ಕೊಟ್ಟಿದೆ. ಇದು ನೋಡಿ ನಮ್ಮಪ್ಪ ಹೆಸರಲ್ಲಿ ಕೊಟ್ಟಿದೆ ಇದು ಹಕ್ಕುಪತ್ರ. ಅದ್ರ ಪ್ರಕಾರ ನಾವು ನಮ್ಮಪ್ಪ ಇದರಲ್ಲಿ ನಾವು ದಾಖಲೆಗಳೆಲ್ಲ ಮಾಡಿಸ್ಕೊಂಡು ಮನೆ ಕಟ್ಕೊಂಡು ವಾಸವಾಗಿದ್ದೀವಿ. ಅವನು ಇವತ್ತೇನು ಮಾಡಿದ್ದಾನೆ ಅಂದರೆ ಸುಳ್ಳು ಕಂಪ್ಲೇಂಟ್ ಹೋಗಿ ಸ್ಟೇಷನಲ್ಲಿ ಕೊಟ್ಟಿದ್ದಾನೆ. ಶಿವಮೂರ್ತಿ ಬಂದುಬಿಟ್ಟು ಇಲ್ಲಿ ಏನೋ ಬೆಳೆ ನಾಶ ಮಾಡಿಬಿಟ್ಟವನಿ, ಅದು ಮಾಡಿಬಿಟ್ಟವನಿ, ಇದು ಮಾಡಿಬಿಟ್ಟವನಿ, ಇಲ್ಲಿ ಏನೂ ಆಗಿಲ್ಲ. ಇಲ್ಲಿ ಅವನೇ ಬಂದು ಆ ಕಡೆ ಮಾಡಿರ್ಬೋದಲ್ಲ, ಅವನೇ ಬಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ಮಾಡಿಬಿಟ್ಟು ರಾತ್ರೋರಾತ್ರಿ ಮಾಡಿಬಿಟ್ಟು ಅವನೇ ಬೆಳೆ ನಾಶ ಮಾಡಿಬಿಟ್ಟು ಅವನೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಾನೆ.
ರಾತ್ರೋರಾತ್ರಿ ಮಾಡಿರಬೇಕು.
ಈ ಥರ ಸುಮಾರು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಪ್ರತಿಯೊಂದು ಸುಳ್ಳು ಕಂಪ್ಲೇಂಟ್ ಅವನು ಅವರೇ ನಾಶ ಮಾಡಿರ್ತಾನೆ.
ಈಗ ಅವರೇ ನಾಶ ಮಾಡಿ ಅವರೇ ಕಂಪ್ಲೇಂಟ್ ಕೊಟ್ಟ.
ಅದು ನನಗೆ ಗೊತ್ತಿಲ್ಲ. ನಾನು ನೋಡಿ 7:30ಗೆ ಮನೆ ಬಿಟ್ಟರೆ, ಬೆಳಿಗ್ಗೆ 7:30ಗೆ ಮನೆ ಬಿಟ್ಟರೆ ಸಂಜೆ 5:30 6 ಗಂಟೆಗೆ ಅಲ್ಲಿ ಬಿಡ್ತೀನಿ. ಇಲ್ಲಿ 7:30 ಆಗುತ್ತೆ ಮನೆಗೆ ಬರೋದಕ್ಕೆ. ಅರ್ಥ ಆಯ್ತಾ? ನನಗಿದು ಆಗಿರೋದು ಗೊತ್ತಿಲ್ಲ, ಇಲ್ಲಿ ಏನಾಗೈತೆ ಅಂತ ಗೊತ್ತಿಲ್ಲ. ಜಸ್ಟ್ ಈಗ ನನಗೆ ಯಾರೋ ಫೋನ್ ಮಾಡಿದ್ರು, ಮತ್ತು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಆಯ್ತು, ಅವನು ಕೊಡಲಿ, ಕಂಪ್ಲೇಂಟ್ ಕೊಡಲಿ, ನಾವು ಕೊಡ್ತೀವಿ. ಅವನ ವಿರುದ್ಧವಾಗಿ ಕೌಂಟರ್ ಕಂಪ್ಲೇಂಟ್ ಹೆಂಗೆ ಕೊಡಬೇಕು ಕೊಡ್ತೀವಿ. ನಾವು SP IGವರೆಗೂ ಹೋಗ್ತೀವಿ.
ಸರ್, ಈಗ ಉದ್ದೇಶಪೂರ್ವಕವಾಗಿ ಏನೋ ನಡೀತಿದೆಯಾ? ಏನಕ್ಕೋಸ್ಕರ ಇವೆಲ್ಲ ನಡೀತಿದೆ ಅಂತ?
ಸರ್, ಇದು ಉದ್ದೇಶಪೂರ್ವಕವಾಗಿ ಉದ್ದೇಶ ಏನಂದರೆ, ಅವನು ಜಮೀನಿದೆ ಇಲ್ಲಿ, ಜಮೀನು ಪಕ್ಕದಲ್ಲಿ ನಮಗೆ ಸರ್ಕಾರ ಹಕ್ಕುಪತ್ರಗಳು ಕೊಟ್ಟಿದೆ, ದಲಿತರಿಗೆ ಕೊಟ್ಟಿದೆ. ಅವನು ದಲಿತರು ಅವನ ಜಮೀನು ಪಕ್ಕದಲ್ಲಿ ಇರಬಾರ್ದು, ಇವನ್ನೇನಾದರೂ ಮಾಡಿ ಓಡಿಸ್ಬೇಕು, ದಲಿತರು ಇವ್ರ ಪಕ್ಕದಲ್ಲಿ ಇರಲೇಬಾರ್ದು ಅಂತ ಹೇಳ್ಬಿಟ್ಟು ಪದೇ ಪದೇ 3 ವರ್ಷದಿಂದ ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ಗಳು ಕೊಟ್ಕೊಂಡೇ ಬರ್ತಾವನಿ. ಅದಕ್ಕೆ ನಾವು ಉತ್ತರ ಕೊಟ್ಕೊಂಡೇ ಬರ್ತಾ ಇದೀವಿ. ಅವ್ನು ಎಲ್ಲಿವರೆಗೂ ಹೋಗ್ತಾನೆ ಹೋಗಲಿ, ನಾವು ಹೋಗ್ತಾ ಇರ್ತೀವಿ. ಬಟ್ ಅವನು ಕೊಟ್ಟಿದ್ದಾನಲ್ಲ ಸುಳ್ಳು ಕಂಪ್ಲೇಂಟ್, ಆ ಒಂದು ಇದರಲ್ಲಿ ನಾವು ಯಾವ ರೀತಿಯೂ ಬೆಳೆ ನಾಶ ಮಾಡಿಲ್ಲ, ಯಾವುದು ಇದು ಮಾಡಿಲ್ಲ. ಅವನು ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾನೆ ನೋಡಿ. ರಾತ್ರಿ.
ಅವನು ಹೇಳಿದ್ದಾನೆ ಕಂಪ್ಲೇಂಟು, ಓಕೆ ಆಯಿತು. ಅವನದು ಜಾಗ ಆದರೆ ಅವನ ಜಾಗದಲ್ಲಿ ನಾವೇನಾದರೂ ಹೋಗಿ ತೊಂದರೆ ಮಾಡಿ ಬೆಳೆ ನಾಶ ಮಾಡಿದರೆ ಅದಕ್ಕೆ ನಮ್ಗೆ ಏನು ಪನಿಷ್ಮೆಂಟ್ ಇದೆ ಮಾಡಲಿ, ತೊಂದರೆ ಇಲ್ಲ. ಅವನು ಜಾಗ ಅಲ್ದಿರ ಇದ್ದಾಗ ನಮಗೆ ಜಾಗ ಈಗ ಇನ್ನೂ ನಂದು ಸರ್ಕಾರಿ ಜಾಗ 30 × 40 ಎರಡು ಸೈಟಲ್ಲಿ 80 ಅಡಿ ಬರಬೇಕು. 80 ಅಡಿಯಲ್ಲಿ 51 ಅಡಿ ಬರುತ್ತೆ. ಇನ್ನೂ 20 ಚಿಲ್ಲರೆ, 29 ಚಿಲ್ಲರೆ ಇದು ಅವನು ಒತ್ತುವರಿ ಮಾಡ್ಕೊಂಬಂದಿದ್ದಾನೆ. ಹಾಗಾಗಿ ನಮಗೆ ಅವನು ಉದ್ದೇಶಪೂರ್ವಕವಾಗಿ ಸತತವಾಗಿ 4 ವರ್ಷದಿಂದ ಈ ಜಮೀನು ಹೆಂಗಾದರೂ ಮಾಡಿ ಈ ಮನೆಗಳನ್ನ, ಇದು ಜಾಗನ ತೆರವುಗೊಳಿಸ್ಕೊಂಡು ಅವನು ಈ ಇದನ್ನು ಬೆಳೆಸ್ಕೊಬೇಕು. ಅವನು ಉದ್ದೇಶಪೂರ್ವಕವಾಗಿರೋದು ಅವನ ಮನಸ್ಸಲ್ಲಿ. ಈಗ ಇದೇ ಹಿಂದೆ ಬೆಳೆಯಲ್ಲಿ ಅವನು ಮುಂದೆ ಜಾಗ ಬಿಟ್ಟು, ನಮಗೆ ಮುಂದೆ ಜಾಗ ಬಿಟ್ಟು ಬಿಟ್ಟಿದ್ದಾನಲ್ಲ, ಈಗ ಅದೇ ಕೆಲಸ ಅವನು ಯಾಕೆ ಮಾಡಿಲ್ಲ?
ಹಿಂದೆ ಜಾಗ ಇತ್ತು, ಈಗ ಬೇಕು ಅಂತಾನೆ ಹಾಕಿದಾರೆ ಅಂತ.
ಬನ್ನಿ ಬನ್ನಿ ಸರ್, ಆಮೇಲೆ ತೋರಿಸಿ ಬನ್ನಿ.
ಅಲ್ಲಲ್ಲ ನೋಡಿ, ಈಗ ಇರೀ, ಈಗ ಇದನ್ನು ಕವರ್ ಮಾಡಪ್ಪ. ಈಗ ಹಿಂದೆ ಬಿಟ್ಟು ಮಾಡಿದ್ದಾನೆ, ಈ ಅದೇ ಕೆಲಸ ಮುಂಚೆ ಈಗಲೂ ಅದೇ ಮಾಡಿದರೆ ನಾವೇನಾದರೂ ತೊಂದರೆ ಆಗೋದಾ? ತೊಂದರೆ ಆಗ್ತಾಯಿರಲಿಲ್ಲ. ಈಗ ಉದ್ದೇಶಪೂರ್ವಕವಾಗಿ ನಮ್ಗೆ ಸತತವಾಗಿ 4 ವರ್ಷದಿಂದ ಇವನು ನಮಗೆ ತೊಂದರೆ ಕೊಟ್ಕೊಂಬರ್ತಾನೆ. ಅವನೇ ನನಗೆ ಹೆಬ್ಬಾಳದಿಂದ ಬರಬೇಕು,
ಸರ್, ಒಟ್ಟಾರೆ ನಿಮ್ಗೆ ಏನು ಆಗ್ಬೇಕು ಸರ್ ಈಗ?
ನಮಗೇನು ಇಲ್ಲ. ನಮ್ಮ ಜಾಗಕ್ಕೆ ಸರ್ವೆ ಮಾಡಿ ನಮ್ಮ ಹದ್ದುಬಸ್ತು ಮಾಡ್ಕೊಳ್ಳಿ. ಅವನ ಜಾಗ ಆದರೆ ಅವ್ನು ತಗೊಳ್ಳಿ, ನಮ್ಮ ಜಾಗ ಆದರೆ ನಾವು ತಗೊತೀವಿ.
ನೀವು ಅಧಿಕಾರಿಗಳಿಗೆ ದೂರು ಕೊಟ್ಟಿಲ್ವಾ ಇಷ್ಟು ದಿನದಿಂದ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ?
ಹಾಂ ಹಾಂ ಸಾರ್, ಅಧಿಕ ನಮ್ಮ ಡಿಪಾರ್ಟ್ಮೆಂಟ್ಗಳಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟು ಕೊಟ್ಟು 4 ವರ್ಷದಿಂದ ಅವನು ಕೊಡ್ತಾನೆ, ನಾವು ಕೊಡ್ತಾಯಿದ್ದೀರಿ. ಅವ್ನಿಗೆ ಇದುವರೆಗೂ ಎಲ್ಲೂ ನ್ಯಾಯ ಸಿಗಲಿಲ್ಲ. ಏನಾದರೂ ಮಾಡಿ ಹೆಂಗಾದರೂ ಮಾಡಿ ಅಧಿಕಾರಿಗಳಿಗೆ ಹೋಗಿ ಧಮಕಿ ಹಾಕೋದು. ಈ ಖಾತೆ ಹಿಂದೆ 2014ರಲ್ಲಿ ಈ ಖಾತೆ ಆಗಿದೆ. ನಾನು ಸೈಟ್ ಪರ್ಚೇಸ್ ಮಾಡಿರೋದು ಈ 2014ರಲ್ಲಿ ಆಗಿದ್ದರೆ ಅದನ್ನು ನಾನು ತಿದ್ದುಪಡಿ ರಿಜಿಸ್ಟರ್ ಮಾಡಿಸಿ ನನ್ನ ವಶಕ್ಕೆ ನಾನು ಮಾಡಿಸ್ಕೊಂಡಿದ್ದೀನಿ ಪುನಃ. ಈಗ ಇವನು PDO ಹತ್ರ ಹೋಗ್ಬಿಟ್ಟು ಹೆಂಗೆ ನಾನು ಅರ್ಜಿ ಕೊಟ್ಟಿದ್ರು ನೀವು ಹೆಂಗೆ ಇದು ನೀವು ಇದು ಮಾಡಿಕೊಟ್ರಿ ಈ ಖಾತೆ ಹಿಂದೆ ಆಗಿರೋದನ್ನ ಈಗ ತಿದ್ದುಪಡಿ ರಿಜಿಸ್ಟರ್ ಮಾಡಿಸಿ ನಾನು ಅರ್ಜಿ ಹಾಕಿ ಮಾಡಿಸ್ಕೊಳೋದಕ್ಕೆ ಅದನ್ನು ಅಬ್ಜೆಕ್ಷನಾ?
ಸೊ ಒಟ್ಟಾರೆ ಸರ್ವೆ ಏನು ಇದಾಗುತ್ತೋ ಅದ್ರ ಬಗ್ಗೆ ಅದಕ್ಕೆ ನೀವು ಬದ್ಧ.
ಈಗ ಸರ್ವೆ ಮಾಡಲಿ, ಅವನ ವಿರುದ್ಧ ಅವನ ಪರವಾಗಿದ್ದರೆ ನಾನು ಏನಾದರೂ ತಪ್ಪಾಗಿದ್ದರೆ ನಾನು ಅದಕ್ಕೆ ಪರಿಹಾರ ಕಟ್ಕೊಡ್ತೀನಿ.
ಓಕೆ.
ಓಕೆ.
ಇಲ್ಲಾಂದರೆ ಅವನು ನಮಗೆ ಮಾನನಷ್ಟ ಮೊಕದ್ದಮೆ ಹೂಡಿ ಈಗ ಸತತವಾಗಿ 4 ವರ್ಷ ಕೊಟ್ಟಿರೋದು. ಹಿಂದೆ.